Yelakathene ಈ ಲೇಸದ ಪ್ರಾಯೋಜಕರು ಸೈಕಲ್ ಪ್ಯೂರ್ ಅಗರಬತ್ತಿ, Santosh rice mills Davanagere, Nippon paints, Astra group, Sadguru soap. ಮೊದಲೇ ನಮ್ಮ ತುಳುನಾಡು ಈ ಸೃಷ್ಟಿದ ಒಂಜಿ ವಿಶೇಷವಾಯಿನ ಜಾಗ ಪಂಡಲ ತಪ್ಪವನು. ಐಕಾತ್ರೆ ನಮ್ಮ ತುಳುವ ಮಣ್ಣಿಗೆ ಲೋಕದ ಕಣ್ಣು ಪನ್ನೊಂಚಿತ್ತಿನ ಪುದರುಂಡು. ದಯಪಂಡ ಈ ಜಾಗಡು ಉಪ್ಪುನಂಚಿತ್ತಿನ ದೈವ ದೇವರನ ಕಲೆ ಕಾರ್ಣಿಕ ಅತ್ತಂದಣ್ಣ ನಾಗನ ಆರಾಧನೆ, ದೈವದ ಆರಾಧನೆ, ಮಾತ ಆರಾಧನಾ ಪದ್ಧತಿಲು ಬಹುಶಃ ಬೇತೆ ಒಲ್ಲ ಉಪ್ಪರೆ ಸಾಧ್ಯಜಿ. ಅಂಚಾತ್ರ ಈ ಮಣ್ಣದ ಉಲೈಡೇ ಒಂಜಿ ಮರ್ದುಂಡು, ಮಣ್ಣೆ ಗಂಧಾದ ಫಲಿತ ಬರ್ಪುಂಡು. ಅಂಚಿತ್ತಿನ ತುಳುವ ನಾಡದ ಒಂಜಿ ವಿಶೇಷವಾದ ಜಾಗದ ಕತೆನೆ ನಮ್ಮ ಇನ್ನಿತ ಎಲ್ಲ ಕತೆ. ಈ ಜಾಗಡು ದುಂಬು ಅಯ್ಯಪ್ಪ ಮಾಲೆ ಪಾಡಿನಂಚಿತ್ತಿನ ಸ್ವಾಮಿಲು ಬತ್ತದ ಪ್ರಾರ್ಥನೆ ಮಲ್ತೊಂತಿರು, ಭಜನೆ ಮಲ್ತೊಂದಿತ್ತಿರು. ಐದು ಬಕ್ಕ ಒಂಜೊಂಜೆ ಪವಾಡಲು ವಿಸ್ಮಯಲು ನಡಪರೆ ಸುರುವಾಂಡು. ಐದು ಬಕ್ಕ ಮುಲ್ಪ ಒಂಜಿ ಸಾನ್ನಿಧ್ಯನೇ ಉಂಡಾಂಡು. ಐತ ಪಿರೋಡ್ಲ ಒಂಜಾತ ಕತೆಕುಲುಂಡು. ಆ ಕತೆಕುಲ್ದಾದ ದಾಯಗ ಮುಲ್ಪೊಂಜಿ ಸಾನ್ನಿಧ್ಯ ಉಂಡಾಂಡು, ಏರ್ನ ಸಾನ್ನಿಧ್ಯ ಉಂಡಾಂಡು, ಎಂಚ ಉಂಡಾಂಡು ಬಲೆ ತಿರುಗ ಎಲ್ಲ ಕತೆ. ಈ ಜಾಗಡು ದುಂಬುಡು ಪಂಡ ಕೆಲವು ವರ್ಷೊಡ್ದು ದುಂಬು ಅಯ್ಯಪ್ಪ ಮಾಲೆ ಪಾಡುನ ಸ್ವಾಮಿನಕುಲು ಶಿಬಿರ ಪಾಡ್ದು ಅಯ್ಯಪ್ಪ ಸ್ವಾಮಿನ ಆರಾಧನೆ ಮಲ್ತೊಂದಿತ್ತೆರು. ಆ ಪೊರ್ತುಡು ಅಕಲೆಗ್ ಕೆಲವೊಂಜಿ ವಿಚಿತ್ರ ಅನುಭವಲು ಆವರೆ ಸುರುವಾಂಡು. ಕಾಲ ಕರಿಲೆಕನೆ ಅಲ್ಪ ಅಯ್ಯಪ್ಪ ಸ್ವಾಮಿನ ಮಂದಿರ ಕಟ್ಟೋಡು ಪಂದು ತೀರ್ಮಾನ ಮಲ್ಪುವೆರು. ಅಂಡ ಮಂದಿರ ಕಟ್ಟುನೆರ್ದುಂಬು ಪ್ರಶ್ನೆ ಪಾಡ್ದು ತೆರಿಯನೋಡು ಪಂದು ಪ್ರಶ್ನೆ ಪಾಡ್ನಗ ಕೆಲವೊಂಜಿ ವಿಚಿತ್ರ ಸಂಗತಿಲು ತೋಜಿದು ಬತ್ತನು. ಆ ವಿಚಿತ್ರ ಸಂಗತಿದ ಕಥೆನೆ ನಮ್ಮ ಇನಿತ ಎಲ್ಲ ಕಥೆನೆ. ಅಯ್ಯಪ್ಪ ಮಾಲೆ ಪಾಡುನ ಸ್ವಾಮಿನಕುಲು ಮಂದಿರ ಕಟ್ಟರೆ ಪಿದಾಡದು ಪ್ರಶ್ನೆಡು ಕೇರ್ನಗ ಮೂಲು ನಿಜವಾದ ಅಯ್ಯಪ್ಪ ಸ್ವಾಮಿನ ಮಂದಿರಾತ್ ದೇವಿಗೆ ಒಂಜಿ ದೇವಸ್ಥಾನ ಕಟ್ಟೋಡು ದಾಯಪಂಡ ಮುಲ್ಪ ದೇವಿನ ಸಾನ್ನಿಧ್ಯ ಉಂಡು. ಬಾರಿ ದುಂಬುಡೆ ಈ ಜಾಗಡು ದೇವಿ ಶಕ್ತಿನ ಆರಾಧನೆ ಮಲ್ತೊಂದಿತ್ತಿರು ಪನ್ಪಿನ ವಿಚಾರ ತೆರಿದು ಬತ್ತನು. ಐಕ್ ಸಾಕ್ಷಿದ ಲೆಕ್ಕ ಈ ಜಾಗಡು ಗರ್ಪುನಗ ನಿಕಲೆಗ್ ರಾಸಿ ರಾಸಿ ಕಾಜಿಲು ತಿಕುದುಪ್ಪೊಡು ಪಂದಲ ಪ್ರಶ್ನೆಡು ತೋಜಿದು ಬತ್ತನು. ವಿಚಿತ್ರ ಪಂಡ ಆ ಪ್ರಶ್ನೆಡು ತೋಜಿದು ಬತ್ತಿಲೆಕನೆ ಆ ಜಾಗಡು ಗರ್ಪುನ ಪೊರ್ತುಡು ಬಟ್ಟಿ ಬಟ್ಟಿ ಕುಪ್ಪಿದ ಕಾಜಿಲು ತಿಕುದನು. ಅಂಚ ಈ ಜಾಗಡು ದೇವಿಗೆ ದೇವಸ್ಥಾನಲ ಉಂಡಾಣು.
ಈ ಜಾಗಡ್ ದೇವಸ್ಥಾನ ಆಯಿನೆರ್ದ್ ಬೊಕ್ಕ ಕೆಲವೊಂಜಿ ವಿಚಿತ್ರಲು ನಡಪರೆ ಸುರುವಾಂಡ್. ಏತೋ ಭಕ್ತರು ಪ್ರಾರ್ಥನೆ ಮಲ್ತುನಿ ಬೊಕ್ಕ ಅಕುಲು ಎನ್ನಿನ ಕಾರ್ಯಲು ಜಯ ಆಂಡ್. ಈ ಸಾನ್ನಿಧ್ಯೊಗು ಶರಣು ಪಂದು ಬತ್ತಿನ ಭಕ್ತರ್ನ ಕಷ್ಟಲು ಪೂರ ಕರ್ಪೂರದ ಲೆಕ್ಕ ಕರಾದು ಪೋಂಡು. ಕೆಲವರಿಗೆ ಈ ದೇವಿ ಒಂಜೊಂಜಿ ರೂಪುಡು ತೋಜಿದಿನಲ ಉಂಡು. ಅಂಚಾದ್ ಈ ಊರುದಕುಲು ಈ ದೇವಿನ ಭಾರಿ ಭಯ ಭಕ್ತಿಡು ನಂಬುವೆರು. ಅಂಚಂದು ಈ ಶಕ್ತಿಯೇರು ಉಪ್ಪುನು ಓಲು ಪಂದು ಕೇಂಡ ಈ ಶಕ್ತಿ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಡ್ಯಾರ್ ಪದವು.
ಈ ಕ್ಷೇತ್ರ ಸುಮಾರು ವರ್ಷಗುದುಂಬು ನಿರ್ಮಾಣ ಆತಂಡು. ಫಸ್ಟಿಗೆ ಮುಲ್ಪ ಅಯ್ಯಪ್ಪ ವೃತಾಧಾರನಕುಲು ಮಾಲೆ ಪಾಡ್ದು ಕುಲ್ಲೊಂದಿತ್ತೇರು. ಆ ಮಾಲೆ ಪಾಡ್ದು ಕುಲ್ಲೊಂದಿತ್ತಿನ ಅಯ್ಯಪ್ಪ ವೃತಾಧಾರನಕುಲು ಕಠಿಣ ವೃತನ ಮನ್ಪುನ ಮುಖಾಂತರ ಸ್ವಾಮಿನ ಆರಾಧನೆಯನ್ನು ಮಂತೊಂತೇರು. ದುಂಬಾಗೆ ಅಯ್ಯಪ್ಪ ಸ್ವಾಮಿನ ಮಂದಿರನ್ ಮುಲ್ಪ ನಿರ್ಮಾಣ ಮನ್ಪೊಡು ಪನ್ಪಿನಂಚಿನ ಉದ್ದೇಶಡೆ ಶಬರಿಮಲೆತ ಒಂಜಿ ಪುಂಡಿ ಮಣ್ಣನ್ನು ಕಂತದ್ದು ಮುಲ್ಪ ಕೆಸರುಗಲ್ಲು ಪಾಡಿಯೇರು. ಆ ಕೆಸರು ಕಲ್ಲು ಪಾಡ್ದು ಏತು ಸಮಯ ಪೋಣುಂದಂಡಲ ಮುಲ್ಪ ಮಂದಿರದ ಆ ಕೆಸರು ಕಲ್ಲು ಬುಡ್ದು ಬೊಕ್ಕ ಒಂಜಿ ಕಲ್ಲುಲ ಪಂದಂದಿನಂಚಿನ ಪೊರ್ತು ಬತ್ತಂಡು. ಸುಮಾರು ವರ್ಷ ಅಂಚನೆ ದುಂಬು ಪೋನಾಗ ಊರ್ದ ಹಿರಿಯಕುಲು ಪೂರ ಸೇರ್ದು ಸ್ಥಳಟೊಂಜಿ ಸ್ಥಳ ಪ್ರಶ್ನೆ ದೀಕ ದಾದ ತೊಂದರೆ ಉಂಡು ಪನ್ಪಿನೇನು ತೆರಿಯೋನ್ಗ ಪನ್ಪಿನಂಚಿನ ಉದ್ದೇಶಡು ಪೊದುವಳ್ನಕ್ಲ ಮುಖಾಂತರ ಕ್ಷೇತ್ರಡು ಸ್ಥಳ ಪ್ರಶ್ನೆ ಎಂದಿಯೇರು, ಸ್ವರ್ಣ ಪ್ರಶ್ನೆ ಎಂದಿಯೇರು. ಆ ಸ್ವರ್ಣ ಪ್ರಶ್ನೆಡು ತೋಜಿದ ಬತ್ತಿನ ವಿಷಯದಾದ ಪಂಡಂದಂಡ ಸುಮಾರು ರಡ್ಡು ಸಾವಿರ ವರ್ಷಕ್ಕೆ ದುಂಬು ಕಾಡ ಜನಕುಲು ಆರಾಧನೆ ಮಂತೊಂದಿತ್ತಿನಂಚಿನ ಶಕ್ತಿ ಆ ಶಕ್ತಿ ದೇವತೆ ಮೂಲು ಆರಾಧನೆ ಆವೊಂದಿತ್ತಂಡು. ಆ ಶಕ್ತಿ ದೇವತೆನ ನೆಪ ಮಾತ್ರಗೂ ನಿಕ್ಲು ಸ್ವಾಮಿನಕುಲು ಮುಲ್ಪ ಮಾಲೆ ಪಾಡ್ದು ಕುಲ್ಲು ಅಂತಾರೆ. ಐತ ಹತ್ರ ಅಯ್ಯಪ್ಪನ ನೆಪಡ್ದು ಹತ್ರ ದೇವಿ ನಿ ಪ್ರಕಟ ಒಂದುಲ್ಲೇರು. ಪ್ರಧಾನ ದೇವರಾದ ಮುಲ್ಪ ದೇವಿನೇ ಸಾನ್ನಿಧ್ಯ ನಿರ್ಮಾಣ ಆವಡು ಪನ್ಪಿನಂಚಿನ ಒಂಜಿ ಪ್ರಶ್ನೆ ಚಿಂತನೆ ತೋಜಿದು ಬತ್ತಂಡು. ಆ ಮುಖಾಂತರ ಸುರುಕಾದ ಆದಿಮಯ್ಯ ಅಯ್ಯಪ್ಪ ಭಜನಾ ಮಂದಿರ ಪನ್ಪಿನ ಪುದಾರಡು ಈ ಜಾಗೆನ ಒರಿಪುನಂಚಿನ ಒಂದು ಸರ್ಕಾರಿ ಜಾಗೆ, ಈ ಜಾಗೆನ ಒರಿಪೆರೆ ಬೋಡದ ಆದಿಮಯ್ಯ ಅಯ್ಯಪ್ಪ ಭಜನಾ ಮಂದಿರ ಪನ್ಪಿನಂಚಿನ ಪುದರ್ಡು ಈ ಜಾಗೆನ ನಮ್ಮ ಹಿರಿಯಕುಲು ಒರಿತೊಂದು ಬತ್ತೇರು. ದುಂಬಗು ಪೋನಾಗ ದೇವಿನ ಆರಾಧನೆಗೆ ಬೋಡದು ದೇವಸ್ಥಾನದ ನಿರ್ಮಾಣನೇ ಮನ್ಪೋಡು ಪನ್ಪಿನಂಚಿನ ಊರ್ದ ಹಿರಿಯಕ್ಲ ಮಾತೇರ್ನಲ್ಲ ದೃಢ ಸಂಕಲ್ಪ ಪೂರ್ವಭಾವಿಯಾದ ಅಪಗ ಸಾಸ ನಾಗರಾಜ್ ಶೆಟ್ರು ಮಿನಿಸ್ಟರ್ ಆದಿತ್ತಿನಂಚಿನ ಪೊರ್ತು ಆ ಪೊರ್ತುಡು ಮುಲ್ಪ ಅಪ್ಪೆನ ಸಾನ್ನಿಧ್ಯೋಗು ಕೆಸರು ಕಲ್ಲನ್ನು ಪಾಡ್ದು ಕೆಸರು ಕಲ್ಲನ್ನು ಪಾಡ್ದು ರಡ್ಡು ಮೂಜಿ ವರ್ಷದ ಉಲೈಡ್ ಕ್ಷೇತ್ರದ ಗರ್ಭಗುಡಿತ ನಿರ್ಮಾಣವನ್ನು ಮಂತದು ಅಪ್ಪೆ ಚಂಡಿಕಾ ದುರ್ಗಾ ಪರಮೇಶ್ವರಿನ ಪ್ರತಿಷ್ಠೆನ ವೇದಮೂರ್ತಿ ಲೈನಂಚಿನ ಶ್ರೀ ಸೀತಾರಾಮಾಚಾರ್ಯರನ ನೇತೃತ್ವಡು ಮುಲ್ಪ ಮಂತಂಡು. ಐದು ಪಕ್ಕ ಹಂತ ಹಂತವಾದ ಒಂಜೊಂಜೆ ಒಂಜೊಂಜೆ ಕಾಮಗಾರಿಲೇನು ಮಂತೊಂದು ಬರ್ತದೆ. ಕರಿಣ ರಡ್ಡು ಮೂಜಿ ವರ್ಷಕ್ಕೆ ದುಂಬು ಸುತ್ತು ಪೌಳಿದ ಪೂರ ಬೇಲೆಲ್ಲ ನಿರ್ವಿಘ್ನವಾದ ನೆರವೇರ್ಂಡು.
ಇತ್ತೆ ಬ್ರಹ್ಮಕಲಶ ಆದ ಪದ್ನೊಂಬ ವರ್ಷ ಕರಿನೇರ್ದವರ ಪದ್ರಾಡು ವರ್ಷಕ್ಕೆ ಬ್ರಹ್ಮಕಲಶ ಅವಡು ಮನ್ಪಿನ ಶಾಸ್ತ್ರ ಪ್ರಕಾರ ಅಂಡಂದಾಂಡಲ ಊರ್ದ ಆರ್ಥಿಕ ವ್ಯವಸ್ಥೆ ಹತ್ರ ಬ್ರಹ್ಮಕಲಶವನ್ನು ಮನ್ಪೆರೆ ಅನಾನುಕೂಲ ಆದಿತ್ತಂಡು. ಇತ್ತೆ ಪದ್ನೊಂಬ ವರ್ಷ ಆಂಡ್ ಪದ್ನೊಂಬ ವರ್ಷಡು ಅಪ್ಪೆನ ಬ್ರಹ್ಮಕಲಶವನ್ನು ಮನ್ಪೊಡೆ ಪನ್ಪಿನಂಚಿನ ಊರ್ದ ಹಿರಿಯಕ್ನ ನಿರ್ಧಾರ, ದೃಢ ಸಂಕಲ್ಪ, ಕಮಿಟಿದ ಒಂಜಿ ತಾಳ್ಮೆ ಒಂದು ಪೂರ ಒಟ್ಟಿಗೆ ಅದು ಊರ್ದ ಪರ ಊರ್ದ ಮಾತ ಬಿನ್ನೇರ್ನ ಒಂಜಿ ಕೂಡುವಿಕೆಡು ಮಾತೇರ್ನಲ್ಲ ಸಹಕಾರ ಹತ್ರ ಬ್ರಹ್ಮಕಲಶ ಅದು ಅಪ್ಪೆನ ಅಪ್ಪೆಗೆ ಬ್ರಹ್ಮಕಲಶಾಭಿಷೇಕ ಆತನ. ಆ ಕಲಶಾಭಿಷೇಕದ ಪೊರ್ತುಡು ಅಪ್ ಅಪ್ಪೆ ಸಂಪ್ರೀತಿಯಾದ ಪೂತ ಎಸಲ್ನ ಅಭಿಷೇಕ ಆದ ಆಪಿನ ಪೊರ್ತುಡು ಭಕ್ತ ಜನಕ್ಲೆಗ್ ಕೊರ್ಪಿನ ಮುಖಾಂತರ ಈ ನಮ್ಮ ಊರ್ದಕುಲು ಪೂರ ಸೇರ್ದು ಪರ ಊರ್ದಕುಲು ಪೂರ ಸೇರ್ದು ಮಂತಿನಂಚಿನ ಅಪ್ಪೆನ ಸೇವೆ ಅವು ಪರಿಪೂರ್ಣ ಆತನ ಪನ್ಪಿನ ಪೆರ್ಮೆ ಎಂಕ್ಲೆಗುಂಡು.
ಬ್ರಹ್ಮಕಲಶಾಭಿಷೇಕ ಐತೆ ಮಾತೆರೆಗಳ ಗೊತ್ತಿತ್ತಿಲಗನೆ ಜೂನ್ ಐನೇರ್ದು ಎನ್ಮ ತಾರೀಕು ಮುಟ್ಟ ಭಾರಿ ವಿಜೃಂಭಣೆ ನಡತಂಡು. ಒಂದೇಕ್ ನಮ್ಮ ಊರ್ದ ಬೊಕ್ಕ ಪರ ಊರ್ದ ಮಾತಾ ಭಕ್ತಾಭಿಮಾನಿಗಳ ಸಹಕಾರ ನಿರೀಕ್ಷೆಗೆ ಮೀರ್ದು ಎಂಕ್ಲೆ ಕೊಡ್ತೇರು. ದಯಪಂಡ ಈ ವಿಷಯ ದಯಪನೊಂದುಲ್ಲೆ ಪಂಡ ನಮ್ಮ ಈ ಗ್ರಾಮಡಿ ಅಡ್ಯಾರ್ ಗ್ರಾಮಡಿ ಒಂದು ಮೂಜಿನ ಬ್ರಹ್ಮಕಲಶಾಭಿಷೇಕ ಒಂಜ್ ಬೇರೆ ಬೇರೆ ಮೂಜಿನ ಬ್ರಹ್ಮ ಬ್ರಹ್ಮಕಲಶಾಭಿಷೇಕ. ಒಂಜಿನದಾದರೆ ಎಂಕ್ಲ ಗ್ರಾಮ ದೇವರು ಮಾಲಿಂಗೇಶ್ವರ ದೇವರನ ಬ್ರಹ್ಮಕಲಶ, ಬೊಕ್ಕೊಂಜಿ ನೂತನವಾದ ನಿರ್ಮಾಣ ಅಂಚಿತ್ತಿನ ವೀರಾಂಜನೇಯ ದೇವಸ್ಥಾನದ ಬ್ರಹ್ಮಕಲಶಾಭಿಷೇಕ. ಐದು ಬೊಕ್ಕ ಅಂದು ಮೂಜಿನೆತ್ತ ಈ ಮೂಜಿನೆತ್ತ ಬ್ರಹ್ಮಕಲಶಾಭಿಷೇಕ ಜಪ್ಪೋಡಂಡ ಎಂಕ್ಲೆಗ್ ಆರ್ಥಿಕ ವ್ಯವಸ್ಥೆದ ಬಗ್ಗೆ ಭಾರಿ ಪೋಡಿಗೆ ಎತ್ತನು. ದಯಪಂಡ ಒಂಜಿನೆದ್ದಾತ್ರ ಒಂಜಿನೆದಾತ್ರ ನಮಕ್ ಪ್ರಕೃತಿ ಪ್ರಕೃತಿದ ಬರ್ಸದ ಟೈಮ್ ಎಂಕ್ಲೆಗ್ ಓಡೆ ಪೋಂಡಲ ಬರಂತಿನ ಪ್ರಶ್ನೆ ಒಂಜಿ ನಿಕುಲು ದಾಯ ಈ ಟೈಮ್ ದಿಯರು ಬ್ರಹ್ಮಕಲಶ. ದಯಪಂಡ ಎಂಕ್ಲೆಗ್ ಪ್ರಶ್ನಾ ಚಿಂತನೆ ತೋಜಿನೆರ್ದಾತ್ರ ಎಂಕುಲು ಬ್ರಹ್ಮಕಲಶಕ್ಕೆ ಜಪ್ಪೊಡೆ ಆತನು. ಊರ್ದ ಹಿರಿಯ ಕುಲ್ನ ಬಕ್ಕ ಎಂಕ್ಲ ಆಡಳಿತ ಕಮಿಟಿದ ಮಾತ ಸದಸ್ಯರು ಸೇರಿದು ಜಪ್ಪುಗ ಪನ್ಪುನ ಒಂಜಿ ತೀರ್ಮಾನಲ ಬತ್ತಿತ್ತ ನಮ್ಮ. ಅಂಜ ಬರ್ಸದ ವ್ಯವಸ್ಥೆ ಎಲ್ಲ ಪೋಡಿಗೆ ಎತ್ತನು, ಬೊಕ್ಕ ಒಂಜಿ ಆರ್ಥಿಕ ವ್ಯವಸ್ಥೆದೆಲ್ಲ ಪೋಡಿಗೆ ಎತ್ತನು. ಆಂಡ ಅಪ್ಪೆನ ದಯೆಟ್ ಎಂಕ್ಲೆಗ್ ಇನಿ ಮುಟ್ಟ ಒಂಜಿ ಚೂರು ಕಿಂಚಿತ್ ಐಟ್ ಒವ್ವೇ ವ್ಯವಸ್ಥೆಡ್ ಒಂಜಿ ಚೂರು ಅಂಚಿಂಚಿ ಆವಂದೆ ಪೊರ್ಲ ರೀತಿಡ್ ಬ್ರಹ್ಮಕಲಶಾಭಿಷೇಕನು ವಿಜೃಂಭಣೆ ಮಲ್ತು ಕೊರಿಯಲು. ಒಂದು ಈ ಅಪ್ಪೆನ ಒಂಜಿ ಕಾರ್ಣಿಕದ ಎಂಕ್ಲೆಗ್ ಒಂಜಿ ಶಕ್ತಿ ತೋಜೊಂದುಂಡು ಮುಲ್ತ.
ಶಬರಿಮಲೆಗೆ ಪೋರೆ ಅಯ್ಯಪ್ಪ ಸ್ವಾಮಿಲು ಮಾಲೆ ಪಾರ್ದು ಈ ಜಾಗಡು ಬತ್ತದು ಪ್ರಾರ್ಥನೆ ಮಲ್ತೊಂದು ಪುನಂಚಿತ್ತಿನ ಪೊರ್ತುಡು ಎಂಚಿನ ಮಾತ ಅನುಭವಲಾಂಡು ಐದು ಒಕ್ಕ ದಾಯಗ ಮುಲ್ಪ ಒಂಜಿ ದೇವಸ್ಥಾನ ಕಟ್ಟೋಡು ಬಂದು ತೋಜಿದು ಬತ್ತನು ಎಂಚ ಬತ್ತನು ತಿರುಗ ಎಲ್ಲ.
ಮೂಲೊಡು ಒಂಜಾತ್ ವಿಚಾರಗಳನ್ನು ಕೆ ಆರ್ ಶೆಟ್ರು ಪಂಡೇರು. ಆಂಡ ಮುಲ್ಪ ನಮ್ಮ ಕ್ಷೇತ್ರಪಾಲನ ಗುಡಿ ಈ ಪೌಳಿದ ಉಲಾಯಿಡಿತ್ತುಂಡು. ಒಂಜಿ ನಾಲೈದು ವರ್ಷದ ಪಿರವು ಈ ಕ್ಷೇತ್ರಪಾಲನ ಈ ಗುಡಿನ ಪಿದಾಯಿ ಪಾಡೊಡೊಂದು ತೋಜಿದ್ ಬನ್ನಗ ಅವು ಏಪ ನಮ್ಮ ಮುಲ್ಪಾರ್ದು ಪಿದಾಯಿ ಪಾಡ್ಯನ ಎರಡು ಸಾವಿರದ ಇರುವತ್ತೊಂಜಕ್ಕೆ ಪುನರ್ ಪ್ರತಿಷ್ಠೆ ಮಲ್ತನ. ಅವೆಡ್ದು ಬೊಕ್ಕ ಒಂಜಾತ್ ಕಲೆ ಕಾರ್ಣಿಕ ಜಿಂಜೊಂದು ಬತ್ತನ ಈ ಕ್ಷೇತ್ರಡು. ಏರು ಭಕ್ತರು ಬತ್ತದ ಮೂಲು ಎಂಕಲ್ನ ಕಷ್ಟನು ಪರಿಹಾರ ಮಲ್ಪಲಿಂದ ಅಪ್ಪೆಡ ಅಂಚಿನ ಕ್ಷೇತ್ರಪಾಲಡ ಪಂಡಿಂದಾಂಡ ಐಕ್ ಪಂಡಿನಾಲಯ ದೊಂಡೆಡ ಒಡ್ಡ ಆ ಒಂಜಿ ಕೆಲಸ ಆಪಿನಂಚಿನ ಕಾರ್ಯಲ ಮುಲ್ಪ ತೋಜಿದ್ ಬತ್ತಂಡು. ಕ್ಷೇತ್ರ ಅವೇ ಅಲ್ಪರ್ದ ಬೊಕ್ಕ ಒಂಜಾತ್ ಭಕ್ತಗಣಕುಲೆನ್ ಸೇರ್ಸಾವೊಂದು ಊರ್ದ ಬೊಕ್ಕ ಪರ ಊರ್ದ ಮಾತೆರ್ಲ ಒಟ್ಟು ಮಲ್ತೊಂದು ಪ್ರತಿ ಶುಕ್ರವಾರ ಸುರುತ ಶುಕ್ರವಾರ ತಿಂಗಳದ ಸುರುತ ಶುಕ್ರವಾರದಾನಿ ದುರ್ಗಾ ನಮಸ್ಕಾರ ಪೂಜೆ, ಅಂಚನೆ ಪುಣ್ಣಮೆದಾನಿ ಸತ್ಯನಾರಾಯಣ ಪೂಜೆ, ಅಂಚನೆ ಗಣಹೋಮ, ಶುಕ್ರವಾರ ಶುಕ್ರವಾರ ವಿಶೇಷ ಪೂಜೆ ಬೊಕ್ಕ ಭಜನಾ ಕಾರ್ಯಕ್ರಮ ನಿರಂತರವಾದ ನಡತೊಂದುಂಡು. ಆಯ್ತ ಒಟ್ಟಿಗೆ ನಮ್ಮ ಈ ಕ್ಷೇತ್ರದ ಪ್ರಶ್ನಾ ಚಿಂತನೆ ತೋಜಿಲಕ್ಕ ಎರಡು ಸಾವಿರದ ಆರುಡು ಆತಿನ ಬ್ರಹ್ಮಕಲಶ, ಅವೆಡ್ದು ಬೊಕ್ಕ ಮುರಣಿ ಮುರಣಿ ಜೂನು ಐನೆಡ್ದು ಎನ್ಮ ಮುಟ್ಟಾಯಿನ ಬ್ರಹ್ಮಕಲಶಡು ಒಂಜಾತ್ ಎಂಕ್ಲೆಗ್ಲ ಬಾರಿ ಚಿಂತೆ ಎತ್ತಂಡು. ಎಂಚಪ್ಪ ಮಲ್ಪುನು ಊರುದ ರಡ್ಡು ಬ್ರಹ್ಮಕಲಶ ಅಂಡು ನಮಕ್ ಸಂಪತ್ತು ಕ್ರೋಢೀಕರಣವ ಐನಾತ್ ಮುಲ್ಪ ಜನಕ್ಲು ಪಂಡ ಐನ್ ಸೆನ್ಸ್ ಜಾಗಡು ಇತ್ತಿನ ಜನಕ್ಲುಪ್ಪುನು ಇನಿ ಬೆಂದದ್ದು ಇನಿಯೇ ಖರ್ಚು ಮಲ್ಪುನಂಚಿನ ಪರಿಸ್ಥಿತಿ. ಅಂಚಾದು ಪುನಗ ಒಂಜಾತ್ ಸಂಪತ್ತು ಕ್ರೋಢೀಕರಣ ಮಲ್ತದ್ದು ಎಂಚ ಎಂಕ್ಲು ಬ್ರಹ್ಮಕಲಶ ಮಲ್ಪೋಲಿಯ ಪಂದ್ ಎಂಕಲ ತರಟ್ಟು ಮಸ್ತ್ ದಿಂಜಿದಿತ್ತಂಡು. ಆಂಡ ಅಪ್ಪ ಎಂಕ್ಲೆನ ಕೈ ಬುಡ್ಜಾಲು ಪೋಯಿನಲ್ಪ ಬತ್ತಿನಲ್ಪ ನಮಕ್ ಸಂಪತ್ತದ ಕ್ರೋಢೀಕರಣ ಆ ಸ ಎಡ್ಡೆ ಪರಿಸ್ಥಿತಿನ ಒದಗಾದು ಕೊರ್ದು ಬ್ರಹ್ಮಕಲಶ ಆಪಿನಂಚಿನ ಪೊರ್ತುಡು ಮೂಲು ಬರ್ಸದಲ ಎಂಕ್ಲೆಗ್ ಸಮಸ್ಯೆ ಎತ್ತಂಡು. ಬರ್ಸ ಬರಂದೆ ಕೈತಲ್ದ ಊರುಡು ಬರ್ಸ ಬತ್ತಂಡಲ್ಲ ಮೂಲು ಒಂಜಾತ್ ಬೊಲಿಕಿರಿದ ಪೊರ್ತು ಇತ್ತಂಡು. ಅಂಚನೆ ಬ್ರಹ್ಮಕಲಶ ಆದ ಕಲಶಾಭಿಷೇಕ ಆದ ಅನಗ ಅಪ್ಪೆ ಬಲತ ಭಾಗರ್ದು ಪುರ್ಪದ ಪ್ರಸಾದಲ ಕೊರ್ತಲು. ಊರ್ದ ಪರ ಊರ್ದ ಒಂಜಾತ ಭಕ್ತರು ಸೇರ್ದು ವಿಜೃಂಭಣೆ ಬ್ರಹ್ಮಕಲಶೋತ್ಸವ ಮುಗಿದಂಡು.
ಪ್ರಶ್ನೆ ಮುಲ್ಪ ಸಾನ್ನಿಧ್ಯ ನಿರ್ಮಾಣ ಆಪಿನೆಕ್ ದುಂಬೆ ಮುಲ್ತುರ್ದು ಪಶ್ಚಿಮ ಭಾಗ ಬರ್ಪಿನ ಅಂಚಿನ ಒಂಜಿ ಇಲ್ಲದ ಫೌಂಡೇಶನ್ಗೆ ಗರ್ಪುನಂಚಿನ ಪೊರ್ತುಡು ಸುಮಾರು ಬಟ್ಟಿ ಬಟ್ಟಿ ಕಾಜಿ ತರೆ ಕುಜಲ್ ಪೂರ ತಿಕ್ಕಿದಿನ ಅಂದುಂಡು. ಪಂಡ ಕಾಡು ಜನಕುಲು ದುಂಬುಡು ಆರಾಧನೆ ಮಂತೊಂತಿನಂಚಿನ ಕುಪ್ಪಿದ ಕಾಜಿ ಕೆಂಪುದಲ ಕಪ್ಪುದಲ ಕಾಜಿಲು ತಿಕ್ಕಿದಿಂಡು. ಆ ಕಾಜಿ ಅಪಗ ಈ ವ್ಯವಸ್ಥೆದ ಬಗ್ಗೆ ಏರೆಗ್ಲ ಗೊತ್ತಿಜ್ಜನ ಐಡ್ದು ಬೊಕ್ಕ ಪ್ರಶ್ನೆ ಚಿಂತನೆ ಚೋದಿ ಬತ್ತಿ ನಾವಿತ್ತೆ ಮುರಣಿ ನಮ್ಮ ಬ್ರಹ್ಮಕಲಶకు ಪೂರ್ವಭಾವಿ ಅದು ಪ್ರಶ್ನೆ ಚಿಂತನೆ ಮನ್ಪುನಾಗಲ್ಲ ನಿಕ್ಲೆಗ್ ಅಂಚಿನ ಪರಿಕಾರಗಳು ತಿಕ್ಕದನ ಪನ್ಪಿನ ಮುರಂದ ಪ್ರಶ್ನೆ ಚಿಂತನೆ ಇಡ್ಲ ದೇರ್ತದ ಬೈದನ ಆ ವಿಷಯಗಳು. ಇಜಿ ಮುಲ್ಪ ದಾದ ಪಂಡಂದ ಸೇವಾ ಚಟು ಸೇವೆಲು ನಡತೊಂದೇ ಒಪ್ಪ ಹೆಚ್ಚಾದ ದೇವರಿಗೆ ನಮ್ಮ ಊರ್ದ ಮಸ್ತ್ ಜನ ಅಪ್ಪೆಗೆ ಮುತ್ತೈಸಿನ ಪರಕೆ ಪನ್ಪಿನಂಚಿನ ಒಂಜಿ ಇಂದು ಉಂಡು.
ಮದಿಮೆ ಒಂದಿನ ಪೊರ್ತುಡಾದಪ್ಪು ಆತನಗ ಅಪ್ಪೆಗೊಂಜಿ ಮುತ್ತೈಸಿ ಒಪ್ಪಿಸವ ತಾಳಿಯ ಪ ಪಟ್ಟೆ ಸೀರೆನ ಇಂಚಿನ ಮುತ್ತೈದೆಗೆ ಬೋಡಾಪಿನಂಚಿನ ಸೊತ್ತುಲೇನು ಒಪ್ಪಿಸವನಂಚಿನ ಅಂದು ಮಂತೇರು ಐತ ಪ್ರಭಾವಲ ಅನುಭವಲ ಮಾತೆರೆಗ್ಲ ಆತಂಡು. ಇಂಚಪಗ ಒಂಜಿ ಅಪ್ಪೆನ ಮೂಂಕುತ್ತಿ ಪೂತೊಟ್ಟಿಗೆ ದಕ್ಕದು ಪೋಯಿನಂಚಿನ ಒಂಜಿ ಪರಿಸ್ಥಿತಿ ನಿರ್ಮಾಣ ಆಂಡ್. ಅವು ಕ್ಷೇತ್ರದ ಅರ್ಚಕೆರೆಗ್ಲ ಗೊತ್ತಿಜ್ಜಂದಿನಂಚಿನ ಪೊರ್ತುಡು ಅವು ಓಲ್ ಪೋತುಂಡು ದಾದಂದು ಗೊತ್ತುಜ್ಜಿ. ನಮ್ಮನೆ ಊರ್ದ ಅಪ್ಪೆನ ಚಾಕಿರಿ ಮಂತೊಂದಿಪ್ಪಿನ ಪೊಂಜೋಲೆಗ್ ಕನೊಟು ದಾದನ ಅಪ್ಪೆನ ಮೂಂಕುತ್ತಿ ಇಜ್ಜಂದಿನಂಚಿನ ಅನುಭವ ಅದು ಅಕುಲು ಮನಸ್ಸುಡು ಎನ್ನಿದೆ ಬತ್ತದ ಮುಲ್ಪ ತೂನಗ ಅಪ್ಪೆನ ಮೂಂಕುತ್ತಿ ಇಜ್ಜಂದ ಎತ್ತಂಡು. ಐದು ಬೊಕ ಆ ಕನೊಟು ಬತ್ತಿನಕುಲೆ ಅವೇನ ಪರಕೆರೆ ಪೊಡು ಅಪ್ಪೆಗೆ ಒಪ್ಪಿಸದಿನಂಚಿನ ಕಾರ್ಯ ಎಲ್ಲ ನಡತದುಂಡು.
ಮುಲ್ಪ ನಿಲಾತಿನಂಚಿತ್ತಿನ ಅಪ್ಪೆನ ಮೂಂಕುತಿ ದಕ್ಕದು ಪೋತಿನ ಕೆಲವರೆಗ್ ಗೊತ್ತೇ ಇತ್ತಿಜಿಗೆ, ಎರೆಗ್ಲ ಗೊತ್ತೇ ಇತ್ತಿಜಿ. ಅಂಡ ಒಂಜಿ ಪೊಂಜೋನ ಕನೊಟ್ಟು ಬತ್ತದ ದೇವಿಯೇ ಆ ಕಡೆ ಸಪ್ನೋಡು ಪಂಡಿನಂಚಿತ್ತಿನ ವಿಚಾರಕ್ಕೆನ್ನಗ ನಂಗೆ ವಿಚಿತ್ರ ಆಪುಂಡು. ಆ ಕತೆ ದಾದ ಆರ್ನ ಬೈಡೆಕೆನ್ಗ ಎಲ್ಲ.
ಎಂಕ್ ಅಪ್ಪೆನ ಕಾರ್ಣಿಕದ ಒಂಜಿ ಅನುಭವನ ಯಾನ್ ಪನೊಂದುಲ್ಲೆ. ಒಂಜಿ ದಿನ ರಾತ್ ಪುಲ್ಯಕಾಲ ಆಂಡಗ ಯಾನ್ ಜೆತ್ತುಪ್ಪುನಗ ನಿದ್ರೆಡ್ ಎನ್ನನ್ ಮೆಂತುದು ಪಂಡು ಇಂದಾ ತೂಲ ತೂಲ ಎನ್ನ ಮುಂಕ್ ಎನ್ನ ಮೂಂಕು ಖಾಲಿ ಉಂಡು ತೂಲ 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 ಒಂಜಿ ಕನ ಮೂಂಕು ದೊಟ್ಟಿ ಮಲ್ಪುಂದು ತೂತು ಜನ ಬಂದು ಇಂಚ ಸರಿ ತೋಜ್ಪದುಂಡು ಒಂಜಿ ಪೊಂಜೊ. ಅಂಚ ಎಂಕ್ ರಪ್ಪ ಎಚ್ಚರಿಗೆ ಆದ್ ಯಾನ್ ಇಲ್ಲಡ್ ಪೂರ ಪಂಡೆ ಇಂದು ಎಂಕ್ ಇಂಚ ಇಂಚ ಕನ ಕಟ್ಟುದು ಅವು ದಾಯೆ ಬೊಕುಲು ಪೂರ ಇಲ್ಲಡ್ ಪೂರ ಪಂಡೇರ್ ಅವು ಇಜ್ಜಿ ಅವು ನಿನ್ನ ಭ್ರಮೆ ಆದುಪ್ಪು ಈ ದಾದನ ಅವೇನು ಆಲೋಚನೆ ಮಲ್ತೊಂದುಲ್ಲ. ಎಂಕ್ ಸಮಾಧಾನ ಇಜ್ಜಿ ದಾಯೆ ಪಂಡ ಅವು ಒಂಜಿ ಮುತ್ತೈಸೆನ ಆದುಂಡತೆ ಸಮಾಧಾನನೇ ಇಜ್ಜಿ. ಅಂಚನೆ ಯಾನು ಸುಮಾರು ಜಂಟ ಪಂಡೆ ಇಲ್ಲಡ ಎಂಕ್ಲ ಫ್ಯಾಮಿಲಿ ಪೂರ ಪೂರೆರ್ಲ ಅಂಡೇರ್ ಅಂಚನೆ ಇಜ್ಜಿ ಇಜ್ಜಿಂದು. ಬೊಕೊಂದು ಸರಿ ಶುಕ್ರವಾರದ ನೀಡೆ ಪೂಜೆಗೆ ಬತ್ತುಪ್ಪುನಾಗ ಎನ್ನ ಮಗಲ್ ಪಂಡಲ್ ಈರ್ ಅವೇನೆ ಮಂಡೆಡ್ ದಾಯೆಪುನು ಒಂಜಿ ಭಟ್ರಡ ಕೇನ್ಲೆ ಇಂಚ ಇಂಚ ಆಂಡ್ ಅಂಚ ಭಟ್ರಡ ಪಂಡೆ ಸರಿ ಎಂಕ್ ಒಂಜಿ ಇಂಚ ಕನ ಕಟ್ಟುದುಂಡು ಒಂಜಿ ನಾಲ್ ದಿನ ದುಂಬು ಎಂಕ್ ಅವು ಸಮಾಧಾನ ಇಜ್ಜಿ ಅವು ದಾದ ಆದುಪ್ಪು ಅಂದು. ಐಕ ಅಲ್ಲ ಅವು ಅಪ್ಪೆನ ಒಂದು ಮೂಂಕುದ ಒಟ್ಟು ಇಜ್ಜಿ ಅವು ದಕ್ಕದು ಪೋತುಂಡು ಪಂಡೇರ್. ಆರು ಭಟ್ರು ತೆರಿಪದಿಜೆರ್ ಎಂಕ್ಲೆ ಅತ್ನೇಟ ಪಂಡೇರ್ ಅವು ಪೂ ದೆಪ್ಪುನಾಗ ದಕ್ಕದು ಪೋತುಂಡು ಯಾನ್ ನನ್ನ ನವರಾತ್ರಿಗೆ ಮಲ್ಪೊಡುಂದು ಯಾನ್ ಪಂತಿಜಿ ಪಂಡೇರ್ ಭಟ್ರು. ಬೊಕ್ಕ ಅಂಚ ಎಂಕುಲು ಅಪ್ಪಗನೆ ಮೂಲು ಅಡ್ಡ ಬೂರಿಯೆ ಎಂಕ್ಲೆ ಮಸ್ತ್ ದಾಯೆ ಪಂಡ ಆತ್ ಮೇಯ್ ಪೂರ ಅಂದಾತನ ಎಂಕ್ ಎಂಕ್ ಯಾನ್ ಬುಲ್ತದೆ ಆನಿ ದಾಯೆ ಪಂಡ ಅಪ್ಪೆಗ್ ಒಂಜಿ ಆ ಕನಟಂಡಲ ಎಂಕ್ ತೂಯಿನ ಅನುಭವ ಅಂಡ ತಂದು ಬಂದು ಬುಲ್ತದು. ಅವು ದಾಯೆ ಪಂಡ ಬಕ್ಕೊಂಜಿ ವಿಷಯ ಪಂಡ ಎಂಕ್ಲು ಮೂಲು ನಮ್ಮ ದೇವಸ್ಥಾನದ ಬ್ರಹ್ಮಕಲಶ ಸ್ಟಾರ್ಟಿಂಗ್ ದಾನಿ ಅಪ್ಪೆಗ್ ಮೂಕುದ ಬೊಟ್ಟು ಯಾನೇ ಕೊರ್ತೀನಿ ಎನ್ನಾನೆ ಸೇ ಅಂಚಾದ್ ಎಂಕ್ ಮಸ್ತ್ ಅವಿಂದ ಇಂಚ ಪನೊಡುಂದು ಆಪುಜಿ ಆತ್ ಎಂಕ್ ಅಂದ್. ಬೊಕ್ಕೊಂಜಿ ಸರಿಲ ಆತುಂಡು ಎಂಕ್ಲೆ ಮೂಲು ಎಂಕ್ಲು ರಂಗವಳಿ ಪಾಡೊಂದು ಇತ್ತ ಒಂಜಿ ಮಾರ್ನಿಮಿದಪಗ ಅಪಗ ಒಂಜಿ ಪೊಂಜೋ ಬತ್ತಿತ್ತುಂಡು ಉದ್ದ ಏರಂದೇ ಗೊತ್ತುಜಿ ಎಂಕ್ಲೆ ಕನ್ನಡ ಪಾತೆರೊಂದು ಬತ್ತಿತ್ತುಂಡು ಒಂಜಿ ಪೊಂಜೊ ಮಲ್ಲ ಬೊಟ್ಟ ಪೂರ ಪಾರ್ದು ಎಂಕುಲು ಎನ್ನ ಮಗಲ್ ಎಂಕುಲು ಏರ ರಡ್ಡ್ ಮೂಜಿ ಜನ ಮಸ್ತ್ ಜನ ಇತ್ತ. ಅಪ್ಪಗ ಎಂಕ್ಲೆಡ ಕನ್ನಡೊಡು ಪಾತೆರ್ಂಡು ಇತ್ತೆ ಕೆಲವೊಂಜಿ ಮಾತತ್ಕೊಂಡು ನಿಕುಲು ಇಲ್ಲಡ್ಲ ನಿಕ್ಲೆನ ಅಂಚನೆ ಮಲ್ಪರ ಮಲ್ಪೊಡು ನಿಕುಲು ಒಂದು ಕನ್ನಡೊಡು ಪಾತೆರ್ಂಡು. ಅಂಚ ಎಂಕುಲು ಬೊಕ ಮನಿತ್ತುಜ ಆ ಮಲ್ಪ ಪಂಡ ಎಂಕುಲು ಮಲ್ಪ ಪಂದ್ ಮಲ್ತದು ಕೂಡ ಎಂಕುಲು ಎಂಕುಲು ಪಾತೆರ್ದು ಕೂಡ ಇಂಚ ತಿರ್ಗುನಾಗ ಅಪ್ಪೊಂಜಿ ಮೂಲು ಇಜ್ಜಾಂಡ್ ಐಡ್ದಕ್ಕ ಇಜ್ಜೆರ್ ಮಾತ್ರ ಮಲ್ಲ ಬೊಟ್ಟ ಪಾರ್ದು ಒಂಜಿ ಒಂಥರ ಪಚ್ಚೆ ಒಂಥರ ಸೀರೆ ತುತ್ತಿದ್ದು ಇತ್ತೇರು. ಅಂಚ ಎಂಕ್ಲೆಗ್ ಅವು ಅಪ್ಪೆನೆ ಬತ್ತಿನ ದಾದ ಅಂದ್ ಗೊತ್ತಿಜ್ಜಿ. ಈಚೀಚೆ ಉದ್ದ ಒಂಜಿ ತೋರ ಉದ್ದ ಇತ್ತುಂಡು ಅಪ್ಪನೆ ಮೊಕ್ಲೆಡ ಪೂರ ಪಂತ ಮುಲ್ತಕ್ಲೆಡ ಬೊಕ ತೂನಗ ಏರೆಗ್ಲ ತೋಜಿಜಿ ಬೊಕ ಅಂಚ ಮುಲ್ಪನೆ ಬತ್ತು ಅಲ್ಪನೆ ಬತ್ತು ಉಂತುದು ಎಂಕ್ಲೆಡ ಪಂಡಿನಿ ಅವೇ ಜಾಗಡ್. ಅಂಚ ಎಂಕುಲೆ ನೀನವು ಅಪ್ಪೆನೆ ಎಂಕ್ಲೆ ಬತ್ತದು ಇಲ್ಲಡ್ಲ ಮಲ್ಪುಲೆ ಅಂಚ ಅರ್ನ ಅಂದನ್ ಕೊರ್ನಿ ಇಂದೆನ್ನಿವ ಬೊಕ ಎಂಕುಲು ಓ ಆ ಎಂಕುಲು ಮಲ್ಪ ಇಲ್ಲಡ್. ಬೊಕ ಮುಲ್ತ ಎಂಕ್ಲು ಮಹಿಳಾ ಮಹಿಳಾ ಸೇವಾದಳ ಒಂಜಿ ಕಮಿಟಿ ಉಂಡು. ಎಂಕ್ಲು ಪ್ರತಿ ವರ್ಷ ಎಲ್ಲ ವರಮಹಾಲಕ್ಷ್ಮಿ ಪೂಜೆ ಮಲ್ತೊಂದುಲ್ಲ. ಅಂಚನೆ ನಮ್ಮ ನವರಾತ್ರಿದ ಟೈಮು ಚಂಡಿಕೆ ಆಗಪ್ಪುನದೆ ಅಪಗ ಎಂಕುಲು ಎಂಕುಲು ಒಂಜಿ ಸಂಯೋಜನೆ ಮಲ್ತದ್ದು ಎಂಕುಲು ಅಪ್ಪೆಗ್ ಸೇವೆನ್ ಮಲ್ತೊಂದುಲ್ಲ.
ಈ ಜಾಗಡ್ ಪವಾಡ ಇಸ್ಮೇಲು ನಡಪರೆ ಕಾರಣ ಏರು ಅಂಚನೆ ಉಲಯಿತ್ತಿನ ಶಕ್ತಿ ಇತ್ತೆ ಪಿದಾಯಿದಾಯ ಪೋಂಡು ವಾ ಕಾರಣಗಾತ್ರ ಅಂಚ ಮಾತನಾಡತ್ತನು ಬಲೆ ತಿರುಗ ಯಲಾಕಡೆ.
ನಿರ್ಮಾಣ ಬೊಕ್ಕೊಂಜಿ ಎನ್ನ ಸತ್ಯ ನಡತಿನ ಒಂಜಿ ಘಟನೆ ಪನ್ಪೆ ದಾದ ಪಂಡ ನಿಜ ಘಟನೆಯನ್ನ ಜೀವಮಾನ ನಡತಿನ. ಅಪಗ ಒಂಜಿ ಮೂಲ ಕೈತಲ್ದ ಒಂಜಿ ಹುಡುಗಿ ತೀರ್ಬೋದಿತ್ತು. ಆಯನ ಪಂಡದ್ದು ಪ್ರೇತಾತ್ಮ ಆಯ್ನ ಒಂದು ಅದು ಮೂಲ ಗುವೆಲ್ಲಾಗಿದ್ದು ಸೈದಿನ ಹುಡುಗಿ. ಆಯನ ಪ್ರೇತಾತ್ಮ ಭಾರಿ ತಿರ್ಗೊಂದಿತ್ತನು. ಅಂಚ ಅದಪ್ಪನ ಯಾನ್ ಇಲ್ಲ ಅಲ್ಲಿ ಜೈದಿನ ಯಾನ್ ಬೆಡ್ರೂಮ್ ಜೆತ್ತಿತ್ತೆ. ಅಲ್ತಿರ್ದು ಪಿದಾಯ್ಡ್ ಚಾವಡ್ ಎದುರುಡು ಸಿಟೌಟ್ ಬತ್ತುಂಚ ಲೆಪ್ಪುನ ಎಂಕ್ ದೃಷ್ಟಿ ತೋಜೊಂದಿತ್ತು. ಅಂಚಿನ ಐನು ತೂದು ಯಾನ್ ಉಲಾಯಿ ಜೈದಿನಾಯಿ ಕೋಣೆದ ಬಾಕಿಲ್ ದೆತ್ತದು ನಡುವಲ್ದ ಬಾಕಿಲ್ ನನ್ನ ಚಾವಡಿ ನನ್ನ ಅಮ್ಮ ಪೂರ ಜೆತ್ತೊಂದಿತ್ತೀರು. ಆಂಡ್ಲ ಏರೆಗ್ಲ ಗೊತ್ತಿಜ್ಜಿ, ಪೂರ ಬಾಕಿಲ್ ದೆತ್ತೊಂದು ಸೀದಾ ಮೆನೊಟ್ಟಿಗೆ ಬತ್ತೆ. ಬತ್ತದಾನಾಗ ಈ ಜಾಗ ಗೇಟ್ ದಡೆ ಬನ್ನಾಗ ಪ್ರತ್ಯಕ್ಷ ಎಂಕ ಪನ್ನಗತ್ತೆ ರೋಮಂದು ಆಪುಂಡು. ಅಪ್ಪೆ ಬತ್ತಿನ ವಿಚಿತ್ರ ಒಂಜಿ ಘಟನೆ ಎಂಕ್ ಇನಿಗ್ಲ ಎಂಕ್ ಮರತು ಪೋತುಜಿ, ಎಂಕ ಪನ್ನಾಗಂದು ಆಪುಂಡಿತ್ತೆ. ಸೀದಾ ಬತ್ತನು ಪೊಂಜು. ಇನಿಗಿತ್ತೆ ನವರಾತ್ರಿದ ವರ್ಷಂಪ್ರತಿ ನವರಾತ್ರಿ ವರ್ಮ ದಿನತ ಪೂಜೆ ಭಾರಿ ಗೌಜಿಡ ಆಪುಂಡು. ದುಂಬು ಎಂಕುಲು ನವರಾತ್ರಿ ಮಂತೊಂದಿತ್ತ ಎಲ್ಲಿಯ ಗುಡಿಪ್ಪುನಾಗ ಓಡದ ಮಾಡು ಮಾಡ್ದ ಓಡುಪ್ಪುನಾಗ ಮುಲ್ತರದ್ದು ಪೂರ ಭಕ್ತಾಭಿಮಾನಿಗಳು ಪೂರ ಸೇರೊಂದು ಒಂಜಿ ತಿಬಿಲೆ ಬತ್ತದ ದೀಪೋಡು ಮುಲ್ತರದು ಇಡೆ ಮೇರ್ಲ ಪದವು ಮುಟ್ಟ ಕಾಲ್ನಡಿಗೆ ಜಾತೋಡು ಪೋದು ಒಂಜಿ ಎಲ್ಲಿಯ ಮಟ್ಟದ ಒಂಜಿ ಟ್ರಕ್ ದಲಕ ಮಂತದ್ದು ದೇವೆರ್ನಂಜಿ ಒಂದು ಇದು ಅವಲವಲು ಹಣ್ಣುಕಾಯಿ ಸ್ವೀಕರಿಸೊಂದು ಅಪ್ಪೆಗೆ ಪೂಜೆ ಮಂತೊಂದು ಬೊಕ್ಕೊಂಜಿ ವೇಷ ಪೂರ ಮಂತದ್ದು ಪೂರ ಪೋಂತ. ಆಂಡ ಒಂಜಿ ದಿನೊಟು ಅವಳು ದಾದನ ಒಂಜಿ ಎಂಕ್ಲೆಗ್ ಮೇರ್ಲ ಪದವು ಪೋನಾಗ ಒಂಜಿ ಘಟನೆ ನಡ್ತಂತ. ಆ ಪಂಡ ಆ ಟ್ರಕ್ದ ಒಂದು ದೇವಿನ ಒಂಜಿ ಟ್ಯಾಬ್ಲೋ ಇತ್ತು, ದೇವಿಲ ಮಹಿಷಾಸುರನಂಜಿ ಟ್ಯಾಬ್ಲೋ ಒಂಜಿ ಮಂತತ್ತು ಎಂಕುಲು. ಐಟ್ ದಾದನ ಎಂಕ್ಲೆಗ್ ಗೊತ್ತುಂಡ ಗೊತ್ತು ಗೊತ್ತು ಜನ ಒಟ್ರೆ ಮಂತದ ಎಂಕ್ಲು. ಆಂಡ ಅವು ದಾದ ಬದ್ಧ ವಿರುದ್ಧ ಆಂಡ ಅವು ಐತಾ ಆ ಮಹಿಷಾಸುರನ ಕೊಂಬು ದೇವಿನ ಕೈಕ್ ತಾಗಣು. ಅವು ದಾದನ ಅವಲು ಅಪಗ ಲೈಟ್ ಪೂರ ತೆಕ್ಕದು ಸಡನ್ ಎಂದು ಆಂಡ ಎಂಕ್ಲೆ ಮಸ್ತ್ ವಿಘ್ನ ತೋಜಿನ ಐಟ್. ಅಂಚ ಬೊಕ್ಕ ಅಲ್ತ್ರದ್ದು ಪಿರ ಬತ್ತ ಎಂಕುಲು. ಆಂಡ ಕಾರ್ ಮಸ್ತ್ ಸಭೆ ಸಭೆಲೆತ್ತಿನ ಮೆರವಣಿಗೆಡ್ ಭಾರಿ ಶೋಕಾತನು. ಐಡ್ದು ಬೊಕ್ಕ ಇಂಪ್ರೂವ್ಮೆಂಟ್ಸ್ ಇಂಪ್ರೂವ್ಮೆಂಟ್ಸ್ ಆದ ಇತ್ತ ಈ ನವರಾತ್ರಿ ವರ್ಮ ದಿನತ್ತ ಏಪಲ ಪೂಜೆ ಆಪುಂಡು. ಬೊಕ್ಕ ಐತೆ ಮುರಣಿತ್ತೆ ಬ್ರಹ್ಮಕಲಶ ಆಂಡ್. ಬ್ರಹ್ಮಕಲಶೋಡು ಒಲ್ತೊಲ್ತುರ್ದು ಪ್ರಚಾರ ಅದು ಒಲ್ತೊಲ್ತು ಸಭೆ ದಾಲ ಸಾವ ದಿನನಿತ್ಯಲ ಮೂಜಿ ಪೊರ್ತರ ಕಾಂಡೆ ಮಧ್ಯಾಹ್ನ ರಾತ್ರಿ ಫಲಹಾರ ಒಣಸು ಅನ್ನ ಸಂತರ್ಪಣೆ ಒಯ್ಕ್ಲ ಅಪ್ಪೆಂಕ್ಲೆ ಕಮ್ಮಿ ಮಂತಿಜೇರು.
ಈ ಕ್ಷೇತ್ರದ ಬೊಕ್ಕೊಂಜಿ ವಿಶೇಷತೆ ದಾದ ಪಂಡಂದಾಂಡ ನವರಾತ್ರಿಗೆ ದುಂಬುದ ಕಾಲೋಡು ಮುಲ್ಪ ಒಂಬ ದಿನಲ ಅನ್ನದಾನ ಸೇವೆದಾಲ ಇಜ್ಜಾಂಡು. ಲಲಿತ ಪಂಚಮಿದ ಒಂಜಿ ದಿನ ಮಾತ್ರ ಅನ್ನದಾನ ಸೇವೆ ನಡತೊಂತುಂಡು. ಬಾಕಿದ ಪೊರ್ತುಡು ಮುಲ್ಪ ಬೆನ್ಪಿನಂಚಿನ ಕಾರ್ಯಕರ್ತರಿಗೆ ಮಾತ್ರ ವನಸ್ತ ವ್ಯವಸ್ಥೆ, ಸಾರ್ವಜನಿಕವಾದ ವನಸ್ತ ವ್ಯವಸ್ಥೆ ಇಜ್ಜಾಂಡು. ಕೊರೋನಾದಂಚಿನ ಮಹಾಮಾರಿ ಲೋಕೋಗ ಬತ್ತಿಂಚಿನ ಪೊರ್ತುಡು ಮಾತ ಕೋಡಿಡ್ಲ ಪೂರ ವ್ಯವಸ್ಥೆ ಉಂತುದಿತ್ತಿನ ಪೊರ್ತುಡು ನಮ್ಮ ಊರುಡು ನವರಾತ್ರಿದ ಉತ್ಸವಕ್ಕೂ ಕೈಬಾರ್ದಿತ್ತ. ಆ ಉತ್ಸವಕ್ಕೂ ಕೈಪಾಡಿನ ಪೊರ್ತುಡು ಸಾಂಸ್ಕೃತಿಕ ಕಾರ್ಯಕ್ರಮಲೇನು ಒವೆಲ್ನ ಮನ್ಪೆರೆ ಆಪುಜಿ. ಅಪಗ ಎಂಚಿನ ಮನ್ಪುನು ನಿತ್ಯ ಅನ್ನದಾನದ ಸೇವೆಯನ್ನು ಮನ್ಪುಗ ಪನ್ಪಿನಂಚಿನ ಒಂಜಿ ಚಿಂತನೆ ಕಮಿಟಿದ ಬತ್ತಂಡು. ಆ ಕಮಿಟಿದ ದಾದ ಚಿಂತನೆ ಉಂಡ ಆ ಚಿಂತನೆಗೆ ಅಪ್ಪೆ ಕೈಗೂಡಿನ ಪ್ರಕಾರ ಆ ನೀರ್ದು ಇನಿ ಮುಟ್ಟಾಗ್ಲ ನವರಾತ್ರಿ ಅತ್ತ ನವರಾತ್ರಿದ ಒಂಬ ದಿನಲ ಈ ಆತು ವರ್ಷೋಡು ಸೇರಂದಿನಂಚಿನ ಜನಸಂಖ್ಯೆ ಮುಲ್ಪ ಬತ್ತದ ಅಪ್ಪೆನ ಅನ್ನಪ್ರಸಾದನ ಸ್ವೀಕಾರ ಮಂತು ಪೋತೇರು. ಐಡ್ದ ಬೊಕ್ಕ ತಿಂಗೊಲ್ದ ಸತ್ಯನಾರಾಯಣ ಪೂಜೆದ ಪೊರ್ತುಡಾದಪ್ಪು ಆತನ ಬೇತೆ ಬೇತೆ ವಿಶೇಷ ಶುಕ್ರವಾರದ ದಿನೋಟಾದಪ್ಪು ಕೆಲವರ ಅನ್ನದಾನ ಸೇವೆ ನಿತ್ಯ ನಿರಂತರ ಮುಲ್ಪ ನಡತೊಂದುಂಡು. ಅನ್ನದಾನ ಸೇವೆಗೆ ಸಮಿತಿ ಒಂಜಿ ಅಮೌಂಟನ್ನು ಫಿಕ್ಸ್ ಮಂತದನ್ನು ಒಂಜಿ ಮೊತ್ತ ಆ ಮೊತ್ತನ್ನು ಕೊರ್ದು ಕೆಲವು ಸೇವಾದಾರರು ಬರ್ಪೇರೆ ಎಂಕ್ಲಲ್ಲೇ ಕೂಡ ಅನ್ನದಾನ ಮನ್ಪುಲೇನು ಶುಕ್ರವಾರದಾನಿಲ್ಲ ಅನ್ನದಾನ ಮನ್ಪುನಂಚಿನ ವ್ಯವಸ್ಥೆ ನಡತೊಂದುಂಡು. ನಮ್ಮ ಕ್ಷೇತ್ರದ ಮಾಜಿ ಅಧ್ಯಕ್ಷರು ರೀತಿಯರು ಅರ್ನ ತಂಗಡಿಗೆ ರಾತ್ರಿ ಅಪ್ಪನ ಮೂರ್ತಿ ಒಂಜಿ ಕನಟು ಬತ್ತಂಡು. ಕನಟು ಬನ್ನಾಗ ಒಂಜಿ ಬಣ್ಣದ ಸೀರೆ ತುತ್ತದಿತ್ತಂಡು. ಅಂಚ ಆರವೇನು ಫಲ ಎಡ ಪಂಡೇರು ಕಾಂಡ ಲಕ್ಕನಾಗ ಇಂಚ ಇಂಚ ಎಂಕ್ ಅಪ್ಪನ ಕನಟು ಬತ್ತಂಡು ಇಂಚಿಂಚಿನ ಸೀರೆ ತುತ್ತಿತ್ತು. ಅವ ಅರೆಗೆ ದಿನೋಲ ಬೇಲೆಗೆ ಪೋಪಿನ ಪೊರ್ತುಡು ಇಡೇ ಬತ್ತದ ಅಪ್ಪೆ ಗಡ್ಡ ಬುಡ್ದು ಪೋಪಿನವು ಆರ್ನ ವಾಡಿಕೆ. ಆ ವಾಡಿಕೆ ತಪಕ ಆರ್ ಇಡೆ ಬರ್ಪೇರು ಕೈ ಮುಗಿಯರ ಅಂದ್ ಫಲ ಇಡೆಗೆ ಬನ್ನಾಗ ಆನಿ ಅಪ್ಪೆಗೆ ಭಟ್ರು ತುತ್ತ ದಿನ ತುತ್ತೈತಲ್ಲ ಅವೇ ಕಲ್ಲಾರ್ದ ಅದೊಂದು ಅವೇನೇ ಆ ಒಂಜಿ ಕಲೆಕಾರನಿಕೆಲ್ಲ ಮಾಮಲ್ಲ ಕಲೆಕಾರನಿಕ ಅಪ್ಪೆ ಮಸ್ತ್ ಜನಕ್ಕೆ ಮುಲ್ಪ ಕನಟು ತೋಜುನ ದಾದಾಂಡಲ ಅರೆಗೆ ಬೋಡಿತ್ತೀನಿ ಅಕ್ಲೆಡ ತೆರಿಪವನ ಆ ಹಿಡ್ದು ಬೊಕ್ಕ ಅಕುಲು ಬತ್ತ ಆ ವ್ಯವಸ್ಥೆಯನ್ನು ಮನ್ಪುನ.
ಮುಲ್ಪದ ಈ ವಿಶೇಷವಾದ ಫಲಕೊರ್ಪಿನಂಚಿತ್ತಿನ ವರಕೊರ್ಪಿನಂಚಿತ್ತಿನ ಅಪ್ಪನ ಸಾನ್ನಿಧ್ಯದ ಕತೆಕ್ಲೇನ್ ಕೆನ್ನಗ ಅಂಚನೆ ಮುಲ್ಪ ನಡಪನಂಚಿತ್ತಿನ ವಿಚಿತ್ರ ವಿಸ್ಮಯಲೇನ್ ಕೆನ್ನಗ ನಮ್ಮ ಬೈಡ್ ಬರ್ನಂಚಿತ್ತಿನ ಶಬ್ದ ಎಲ್ಲ. Yelakathene ಈ ಲೇಸದ ಪ್ರಾಯೋಜಕರು cycle pure agarbatti, Santosh rice mills Davanagere, Nippon paints, Astra group, Sadguru soap.